ಬೊಮ್ಮನಹಳ್ಳಿ ಪೊಲೀಸರ ಸಾಹಸಗಾಥೆ, ಮೂರು ಪ್ರತ್ಯೇಕ ಪ್ರಕರಣಗಳಿಂದ ಆರು ಖದೀಮರು ಬಲೆಗೆ. ಬೆಂಗಳೂರಿನ ಆರಕ್ಷಕರ ಸಾಹಸಗಾಥೆ ಎಂದು ಮುಗಿಯದ ಮರೆಯದ ಪುಸ್ತಕವಾಗಿದೆ ಎನ್ನಬಹುದು. ಈ ಪುಸ್ತಕದಲ್ಲಿ ಒಂದು ಅದ್ಭುತ ಅಧ್ಯಾಯ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯದು. ಒಂದಿಲ್ಲೊಂದು ವಿಚಾರಕ್ಕೆ ಸುದ್ದಿಯಲ್ಲಿರುವ ಹೆಮ್ಮೆಯ ಸ್ಟೇಷನ್ ಒಂದು ಸದ್ಯ ಮೂರು ಪ್ರತ್ಯೇಕ ಪ್ರಕರಣಗಳಲ್ಲಿ ಭರ್ಜರಿ ಯಶಸ್ವಿ ಕಂಡಿದ್ದಾರೆ.
ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯವರು ಕನ್ನ ಕಳವು ಮಾಡ್ತಾ ಇರತಕ್ಕಂತಹ ಮಹಿಳೆಯರು ಇಬ್ಬರು ಮಹಿಳೆಯರನ್ನು ಬಂಧಿಸಿ ಅವರಿಂದ ನೂರ ಮೂವತ್ತು ಗ್ರಾಂ ಚಿನ್ನಾಭರಣ ಮತ್ತು ಒಂದು ಆಟೋ ರಿಕ್ಷಾವನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಹನ್ನೊಂದು ಲಕ್ಷ. ಘಟನೆ ಆಗಿರ್ತಕ್ಕಂಥದ್ದು ಮಾರ್ಚ್ ತಿಂಗಳ ಹದಿನೇಳನೇ ತಾರೀಕಿನಂದು ಅವರು ಬೀಗ ಹಾಕೊಂಡು ಹೊರಗೆ ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ಯಾರೋ ಯಾರೋ ಅಪರಿಚಿತರು ಮನೆ ಮುಂಬಾಗಿಲನ್ನು ಮುರಿದು ಮನೆಯೊಳಗೆ ಬಂದು ಈ ರೀತಿ ಚಿನ್ನಾಭರಣಗಳನ್ನು ಮತ್ತು ನಗದು ಹಣವನ್ನು ತೆಗೆದುಕೊಂಡು ಹೋಗಿರ್ತಾರೆ. ಇದ್ರ ಬಗ್ಗೆ ಹದಿನೆಂಟನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಪ್ರಕರಣ ದಾಖಲಾಗಿದ್ದು, ನಂತರ ಏಪ್ರಿಲ್ ತಿಂಗಳ ಇದೇ ತಿಂಗಳ ಎರಡನೇ ತಾರೀಕಿನಂದು ಆಡುಗೋಡಿ ಸಿಗ್ನಲ್ ಬಳಿ ಇಬ್ಬರು ಆರೋಪಿತೆಯರನ್ನ ಮಹಿಳೆಯರನ್ನ ಪೊಲೀಸರು ಖಚಿತ ವರ್ತಮಾನದ ಮೇರೆಗೆ ಬಂಧಿಸಿರ್ತಾರೆ. ನಂತರ ಎರಡನೇ ಆರೋಪಿ ಏನಿದ್ದಾಳೆ ಆಕೆ ಆಟೋ ಚಾಲಕಿಯಾಗಿದ್ದು ಆ ಆಟೋವನ್ನು ಕೂಡ ಅದನ್ನು ವಶಪಡಿಸಿಕೊಳ್ಳಿಲ್ಲ. ಯಾಕೆಂದ್ರೆ ಈ ಆಟೋವನ್ನು ಬಳಸಿ ಆಕೆ ಬೇರೆ ಬೇರೆ ಈ ರೀತಿ ಈ ಬೀಗ ಹಾಕಿರ್ತಕ್ಕಂತಹ ಮನೆಗಳನ್ನು ನೋಡಿ ಕಳ್ಳತನ ಮಾಡ್ತಾ ಇರ್ತಕ್ಕಂಥದ್ದು ಈಗ ಪ್ರಕರಣದಲ್ಲಿ ತನಿಖೆಯಲ್ಲಿ ಬಯಲಾಗಿದೆ. ಆರೋಪಿತರ ಪತ್ತೆಯಿಂದ ಅಥವಾ ಆರೋಪಿತರ ಒಂದು ಇದರಿಂದಾಗಿ ಮೈಕೋ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣಗಳು ಮತ್ತು ಈ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯ ಒಂದು ಪ್ರಕರಣ, ಹೀಗೆ ಒಟ್ಟು ಮೂರು ಪ್ರಕರಣಗಳು ಇದರಲ್ಲಿ ಪತ್ತೆಯಾಗಿದ್ದಾವೆ. ಬೊಮ್ಮನಹಳ್ಳಿಯವರು ಹನ್ನೆರಡು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ರೆ.
ನಗರದ ಗಾರೆಬಾವಿ ಪಾಳ್ಯದ ಮನೆಯೊಂದಕ್ಕೆ ಕನ್ನ ಹಾಕಿದ ಪ್ರಕರಣವೊಂದು ದಾಖಲಾಗಿತ್ತು. ಇದರಂತೆ ಆಡುಗೋಡಿ ಸಿಗ್ನಲ್ ಬಳಿ ಓರ್ವ ಆಟೋ ಚಾಲಕಿ ಮತ್ತವರ ಸಹಚರಿಯೋರ್ವಳನ್ನು ಬಂಧಿಸಿದ್ದಾರೆ. ಇಬ್ಬರು ಸೇರಿ ಮೂರು ಮನೆಗಳ್ಳತನ ಮಾಡಿ ಎರಡು ಜ್ಯುವೆಲರಿ ಅಂಗಡಿಯಲ್ಲಿ ಮಾರಾಟ ಮಾಡಿದ್ದರು. ಆರೋಪಿತೆಯರಿಬ್ಬರಿಂದ ನೂರ ಮೂವತ್ತು ಗ್ರಾಂ ಚಿನ್ನಾಭರಣ ಮತ್ತು ಒಂದು ಆಟೋ ರಿಕ್ಷಾ ವಶಕ್ಕೆ ಪಡೆದಿದ್ದು, ಒಟ್ಟು ಮೌಲ್ಯ ಹನ್ನೊಂದು ಲಕ್ಷ ಎಂದು ಅಂದಾಜಿಸಲಾಗಿದೆ. ಕಳುವು ಪ್ರಕರಣವೊಂದರ ತನಿಖೆಯಲ್ಲಿ ಬೇಗೂರಿನ ಕೆನರಾ ಬ್ಯಾಂಕ್ ಬಳಿ ಓರ್ವ ಆರೋಪಿಯನ್ನು ಬಂಧಿಸಲಾಯಿತು. ಈತನ ಸಹಚರನೊಂದಿಗೆ ಸೇರಿ ಮನೆಗಳ್ಳತನ ಮಾಡಿದ್ದು ಆತನನ್ನೂ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ವಿವಿಧೆಡೆ ಮಾರಾಟ ಮಾಡಿದ್ದ ಮೂವತ್ತು ಗ್ರಾಂ ಚಿನ್ನಾಭರಣವನ್ನು ನೋಟಿಸ್ ನೀಡುವ ಮೂಲಕ ಹಿಂದಕ್ಕೆ ಪಡೆದಿದ್ದು, ಇದರ ಒಟ್ಟು ಬೆಲೆ ಮೂರು ಲಕ್ಷ ಎಂದು ಅಂದಾಜಿಸಲಾಗಿದೆ. ರೂಪೇನ ಅಗ್ರಹಾರದ ನಿವಾಸಿಯಿಂದ ಹೂಡಲಾಗಿದ್ದ ದಾವೆಯೊಂದರಂತೆ ಗಾರೆಬಾವಿ ಪಾಳ್ಯದ ರಸ್ತೆಯಲ್ಲಿ ದ್ವಿಚಕ್ರ ವಾಹನದ ಸಮೇತ ಆರೋಪಿಯನ್ನು ಹಿಡಿಯಲಾಗಿದೆ. ನಂತರ ಸಹಚರರೊಂದಿಗೆ ಸೇರಿ ಕದ್ದಿದ್ದ ಹನ್ನೆರಡು ದ್ವಿಚಕ್ರಗಳನ್ನು ವಶಕ್ಕೆ ಪಡೆದಿದ್ದು, ಇವುಗಳ ಒಟ್ಟು ಮೌಲ್ಯ ಹತ್ತು ಲಕ್ಷ ಎಂದು ಅಂದಾಜು ಮಾಡಲಾಗಿದೆ.
ಈ ಆರೋಪಿಗಳಿಂದ ಬೊಮ್ಮನಹಳ್ಳಿ, ಮೈಕೋ ಲೇಔಟ್, ಕೋಣನಕುಂಟೆ, ಪರಪ್ಪನ ಅಗ್ರಹಾರ, ಮಹದೇವಪುರ, ಎಸ್ಆರ್ ನಗರ, ಸೂರ್ಯನಗರ ಮತ್ತು ಜಿಗಣಿ ಠಾಣೆಗಳ ಹನ್ನೆರಡು ಪ್ರಕರಣಗಳು ಪತ್ತೆಯಾಗಿರುತ್ತವೆ. ಈ ಕಾರ್ಯಾಚರಣೆಗಳಲ್ಲಿ ಬೆಂಗಳೂರು ನಗರದ ಆಗ್ನೇಯ ವಿಭಾಗದ ಉಪ ಪೊಲೀಸ್ ಆಯುಕ್ತರಾದ ಶ್ರೀಮತಿ ಸಾರಾ ಫಾತಿಮಾ ಐಪಿಎಸ್ ಮತ್ತು ಮೈಕೋಲೇಔಟ್ ಉಪವಿಭಾಗದ ಸಹಾಯಕ ಪೊಲೀಸ್ ಆಯುಕ್ತರಾದ ಶ್ರೀ ಬಿ ಶಿವಶಂಕರ ರೆಡ್ಡಿ ಅವರ ಮಾರ್ಗದರ್ಶನವಿದ್ದಿತು. ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಪ್ರೀತಮ್ ಎಡಿ ಹಾಗೂ ಅವರ ತಂಡ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ವರದಿ ಮೋಹನ್ ಕುಮಾರ್ ಎಸ್ ನಾಯ್ಕ್.